ಈಗಲೇ ಮಗು ಬೇಡ ಎಂದಿದ್ದೇ ತಪ್ಪಾಯ್ತಾ? niveditha gowda ಇದೀಗ ಕಣ್ಣೀರನ್ನು ಹಾಕಿಕೊಂಡು ಇದೀಗ ಮೊದಲ ಬಾರಿಗೆ ಒಂದು ರಿಯಾಕ್ಟನ್ನು ಮಾಡಿದ್ದಾರೆ. ಸೊ ಬನ್ನಿ, ಏನಾಯಿತು ನೋಡ್ಕೊಂಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸೊ niveditha gowda ಹಾಗೂ chandan shetty ಭಾಳ ಸೆನ್ಸೇಷನ್ ಸ್ಟಾರ್ ಅಂತಲೇ ಹೇಳ್ಬೋದು ವೀಕ್ಷಕರೇ. ಸೊ ಬಿಗ್ ಬಾಸ್ನಲ್ಲಿ ತನ್ನದೇ ಆದ ಛಾಪನ್ನು ಮೂಡಿಸಿಕೊಂಡು ಪ್ರೀತಿಸಿ ಅಲ್ಲಿಂದ ಆಚೆ ಬಂದು ದಸರಾ ವೇದಿಕೆಯಲ್ಲಿ ಪ್ರಪೋಸ್ ಮಾಡಿ ಇದೀಗ ಅವರು ಅದ್ದೂರಿಯಾಗಿ ಮದುವೆ ಆಗಿದ್ರು. ಸೊ ಈ ಒಂದು ಕುಟುಂಬ, ಈ ಒಂದು ಜೋಡಿ 4 ವರ್ಷದ ನಂತರ ಅನೋನ್ಯವಾಗಿ ಜೀವನವನ್ನು ಸಾಗಿಸಿಕೊಂಡು ಬಂದು ಇದೀಗ ದಿಢೀರೆಂದು ವಿಚ್ಛೇದನವನ್ನು ಪಡೆದಿದ್ದು ಒಂದು ರೀತಿಯ ಶಾಕ್ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಈ ಒಂದು ಜೋಡಿಗೆ ಯಾರ ಕಣ್ಣು ಬಿತ್ತೋ ಏನೋ ಗೊತ್ತಿಲ್ಲ. ಅನೋನ್ಯವಾಗಿದ್ದ ಜೋಡಿ ದಿಢೀರೆಂದು ವಿಚ್ಛೇದನ ಪಡೆಯಲು ಕಾರಣ ಏನು ಎಂಬುದನ್ನು ನೆಟ್ಟಿಗರು ಪ್ರಶ್ನೆ ಮೇಲೆ ಪ್ರಶ್ನೆಯನ್ನು ಹಾಕ್ತಾ ಇದ್ದಾರೆ. ಸೊ ವೀಕ್ಷಕರೇ, ನನ್ನ ಪ್ರಕಾರ ಒಂದು ಮದುವೆ ಅಂದ ಮೇಲೆ ಸಣ್ಣ ಪುಟ್ಟ ಗಲಾಟೆಗಳು ಆಗ್ತವೆ. ಸೊ ಅದನ್ನು ಮನೆಯಲ್ಲೇ ಕೂತು ಬಗೆಹರಿಸ್ಕೊಂಡ್ರೆ ಸುಂದರವಾದ ಜೀವನವನ್ನು ಸಾಗಿಸ್ಬೋದು. ಸೊ ಇವರ ಮಧ್ಯೆ ಏನು ನಡೆದಿದೆಯೋ ಏನೋ ಗೊತ್ತಿಲ್ಲ ವೀಕ್ಷಕರೇ. ಸೊ ಸದ್ಯ ಇದೀಗ ವಿಚ್ಛೇದವನ್ನು ಪಡೆದುಕೊಂಡಿದ್ದಾರೆ. ಸೊ ಅವರ ಒಂದು ಮೇಲಿನ ಒಂದು ಮೂಲಗಳ ಪ್ರಕಾರ ಇದೀಗ niveditha gowda ಅವರು ಮಗು ಬೇಡ ಎಂಬುದು ಒಂದು ಮಾಹಿತಿ. ಸೊ ಮಗು ಈಗಲೇ ಬೇಡ, ಸೊ ಸದ್ಯಕ್ಕೆ ಈಗ ನಾನು ಚಿಕ್ಕ ಏಜು, ಇನ್ನೂ ಒಂದು 2-3 ವರ್ಷ ಹೋಗಲಿ. ಸೊ ಮಗು ವಿಚಾರಕ್ಕೆ ಮೊದಲಿಂದಲೂ ಕೂಡ 1 ವರ್ಷದ ಹಿಂದೆ ಗಲಾಟೆಯನ್ನು ಮಾಡಿಕೊಂಡು ಒಂದು ಡಿಪ್ರೆಷನ್ಗೆ ಹೋಗಿದ್ರೇನ chandan shetty ಅಂತಲೇ ಹೇಳ್ಬೋದು ವೀಕ್ಷಕರೇ. ಸೊ ಮಗು ವಿಚಾರಕ್ಕೆ ಈ ಒಂದು ಗಲಾಟೆ ನಡೆದಿದೆ. ಸೊ ಈ ಒಂದು ವಿಚಾರಕ್ಕೆ ಬೇಸರವನ್ನು ಹೊರಹಾಕೊಂಡು ಇದೀಗ chandan shetty ಅವರು ಇಬ್ಬರ ಒಪ್ಪಿಗೆಯನ್ನು ಪಡೆದುಕೊಂಡು ಇದೀಗ ವಿಚ್ಛೇದವನ್ನು ಪಡೆದುಕೊಂಡಿದ್ದಾರೆ. ಸೊ ಇದು ಒಂದು ರೀತಿಯ ಬೇಜಾರದ ವಿಚಾರ ಅಂತಾನೆ ಹೇಳ್ಬೋದು ಅವರ ಒಂದು ಅಭಿಮಾನಿಗಳಿಗೆ. ಕನ್ನಡದ ರ್ಯಾಪರ್ ಅಂತಲೇ ಹೆಸರುವಾಸಿಯಾಗಿರುವಂತಹ ಭಾಳ ಫೇಮಸ್ ಸಿಂಗರ್ chandan shetty. So ಅವರೇ ಒಂದು ಈ ರೀತಿ ಕೆಲಸ ಮಾಡಿದರೆ ಸಾಮಾನ್ಯ ಜನರ ಪರಿಸ್ಥಿತಿ ಏನು ಎಂಬುದು ಒಂದು ಪ್ರಶ್ನೆ ಹಾಕಬೇಕಾಗುತ್ತೆ ವೀಕ್ಷಕರೇ. ಸೊ ಇದೀಗ niveditha gowda ಅವರು ಕಣ್ಣೀರನ್ನು ಹಾಕಿದ್ದಾರೆ. ಸೊ ಇಬ್ಬರಿಗೂ ಯಾವುದೋ ಒಂದು ಸಮಸ್ಯೆಯಿಂದ ಈ ಒಂದು ವಿಚ್ಛೇದನ ಪಡೆದಿರೋದು ಒಂದು ನಿಜ. ಹಾಗೆ ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಇವಿಡೋಣ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.